ಹಾಯ್, ಹಲೋ, ನಮಸ್ಕಾರ, welcome welcome back to R K Payana YouTube channel. ಇವತ್ತು ನಾನು ಹೋಗ್ತಾ ಇರೋದು the famous ಬೆಂಗಳೂರಿನ ಬಂಡೆ ಮಹಾಕಾಳಮ್ಮ temple. ನಾನಂತೂ ಸುಮಾರು ದಿನದಿಂದ ಹೋಗಬೇಕು ಅಂದ್ಕೊಂಡಿದ್ದೆ ಆ್ಯಂಡ್ ಫೈನಲಿ ಕೂಡ ಹೋದೆ. I don't know, ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ತುಂಬ ಚಿಕ್ಕ ವಯಸ್ಸಲ್ಲಿ ಹೋಗ್ತಾ ಇದ್ದಿದ್ದು, ಬಟ್ ಇವಾಗ ಮತ್ತೆ ಹೋಗೋ ಭಾಗ್ಯ ಸಿಕ್ತು. ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ವರ್ಷ ಆದಮೇಲೆ ಹೋಗಿದ್ದೀನಿ ಅನಿಸುತ್ತೆ. ಅದಕ್ಕೂ ಮುಂಚೆ ರೆಗ್ಯುಲರಾಗಿ ಹೋಗ್ತಾ ಇದ್ವಿ. ಬಟ್ ಇವಾಗ ಈ ಸತಿ ಹೋದಾಗಂತೂ ಫುಲ್ ಎಮೋಷ್ನಲ್ ಆಗಿಬಿಟ್ಟೆ. ಯಾಕಂದರೆ ನಾನು ಅಪ್ಪ ಅಮ್ಮ ಹೋದಾಗ ಎಷ್ಟೊಂದು ಮೆಮೊರೀಸ್ ಇರ್ತಿತ್ತು. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು, ಜನ ಇರಲಿಲ್ಲ. ಫುಲ್ ದೇವಸ್ಥಾನನ ನೀಟಾಗಿ ಇನ್ನೊಂದು ಸತಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದೆ. ಇಲ್ಲಿಗೆ ಹೋದಾಗ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ಸೊ ನಾನು ಸಜೆಸ್ಟ್ ಮಾಡ್ತೀನಿ ಏನಪ್ಪ ಅಂದರೆ, ನಿಮ್ಮಲ್ಲಿ ಯಾರಿಗಾದ್ರೂ ಹೋಗೋಕ್ಕಾದ್ರೆ ಒಂದು ಸರಿ ಬಂಡೆ ಮಹಾಕಾಳಮ್ಮ ಟೆಂಪಲ್ಗೆ ಹೋಗಿ ಬನ್ನಿ. ನಿಮ್ಮ ಮನಸ್ಸಲ್ಲಿ ಇರುವಂತಹ ಗೊಂದಲಗಳಿಗೆ ಆ್ಯಂಡ್ ಯಾವುದೇ ತರಹ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ ಅಂತ ನನಗನ್ಸುತ್ತೆ. ಅಲ್ಲಿಂದ ಮನೆಗೆ ಬಂದಮೇಲೆ ಅಮ್ಮ majjige sar ಮಾಡೋದು ಹೇಳ್ಕೊಡ್ತಾ ಇದ್ದಾರೆ.
ಫಸ್ಟು ಹುಳ್ಳಿಕಾಳನ್ನ ಹುರ್ಕೋಬೇಕು. ಇವತ್ತು ನಾವು ಮಾಡೋ ಕೊಟ್ಟಿರೋದು majjige bed sop saru. ಅದನ್ನು ಹೇಗೆ ಮಾಡಬೇಕು ಅಂದರೆ, ಫಸ್ಟು ಹುಳ್ಳಿಕಾಳು ಹುರ್ಕೋಬೇಕು. ಆಮೇಲೆ ಇದೇನು ಸೊಪ್ಪು,
ಅಣ್ಣೆ ಸೊಪ್ಪು.
ಅಣ್ಣೆ ಸೊಪ್ಪನ್ನ ನೀಟಾಗಿ ಬಿಡಿಸ್ಕೊಂಬಂದು ಹಳ್ಳಿ ಕಡೆ ಎಲ್ಲ ಸಿಗುತ್ತೆ, ತೊಳ್ಕೊಬೇಕು. ಒಂದು ಸೈಡಲ್ಲಿ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಒಂದಿಷ್ಟು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಐದು ಆರು ನಮಗೆ ಖಾರಕ್ಕೆ ಬೇಕಾಗಿರೋಷ್ಟು ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿನ ರೆಡಿ ಮಾಡ್ಕೋಬೇಕು. ಒಂದು ಕಡೆ ಮೊಸರನ್ನ ರೆಡಿ ಮಾಡಿಕೊಂಡು ಮಜ್ಜಿಗೆ ಮಾಡ್ಕೋಬೇಕು. ಅಷ್ಟು ಒಗ್ಗರಣೆ ಹಾಕೋಬೇಕು. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ, ಎಣ್ಣೆಗೆ ಸಾಸಿವೆ, ಆಮೇಲೆ ಹ್ಞೂ ಶು ಬೆಳ್ಳುಳ್ಳಿ, ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ, ಮತ್ತು ಮೊಸರಿಗೆ ಸ್ವಲ್ಪ ಉಪ್ಪಾಕಿ ಇಟ್ಟಿರ್ಬೇಕು, ಯಾಕಂದರೆ ಹುಳಿ ಬರಬೇಕಲ್ವಾ, ಅದಕ್ಕೆ. ಹುಳಿ ಇದ್ರೆ ನಥಿಂಗ್. ನೆಕ್ಸ್ಟು ಸೊಪ್ಪು ಹಾಕ್ಬೇಕು ಅದರೊಳಗೆ. ಈ ಸೊಪ್ಪು ಹೆಸ್ರು ಇನ್ನೊಂದ್ಸತಿ ಹೇಳು.
ಹ್ಞೂ
ಸೊಪ್ಪು ಹೆಸ್ರು ಇನ್ನೊಂದ್ಸತಿ ಹೇಳು.
ಅಣ್ಣ ಅಣ್ಣ ಅಣ್ಣೆ ಸೊಪ್ಪು.
ಅಣ್ಣೆ ಸೊಪ್ಪೆ ಹಾಕ್ಬೇಕು, ಬೇರೆ ಸೊಪ್ಪು ಹಾಕ್ಬಾರ್ದಾ? ಅಣ್ಣೆ ಸೊಪ್ಪೆ ಹಾಕ್ಬೇಕು, ಚೆನ್ನಾಗಿರುತ್ತಂತೆ.
ಬೇರೆ ಸೊಪ್ಪು ಹಾಕು.
ನೀಟಾಗಿ ಈ ಥರ ಮಸ್ತ್ಕೊಂಡು ಸ್ವಲ್ಪ ನೀರು ಬಿಟ್ಟು ಬೇಯಿಸ್ಬೇಕು. ತೋರಿಸ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಬೆಂದ್ಬಿಡುತ್ತೆ ಸೊಪ್ಪೇನು. ಸ್ವಲ್ಪ ಅದು ಬೇಯೋಕ್ಕಾಗುವಷ್ಟು ನೀರು ಹಾಕ್ಕೋಬೇಕು.
ಮೇಕ್ ಶೂರ್ ಉಪ್ಪು ಹಾಕೋದನ್ನ ಮರಿಬೇಡಿ, ಉಪ್ಪು ಹಾಕಬೇಕು. ಲೈಟಾಗಿ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಏನಿಲ್ವಾ, ಸ್ವಲ್ಪ ಹೊತ್ತು ಬೇಯಲಿ ಅಂತ ಬಿಟ್ಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ.
ಹ್ಞೂ
ಅದು ಬೆಂದಿರೋದಕ್ಕೆ ಹುಳ್ಳಿಕಾಳು ಹಾಕಿ ಸ್ವಲ್ಪ ಮಸಿಬೇಕು.
ಮಸಿಯೋದು. ಹ್ಞೂ ಹ್ಞೂ.
ಹ್ಞೂ ಆಮೇಲೆ ಮಜ್ಜಿಗೆ ರುಬ್ಬಿರ್ತೀವಲ್ಲ, ಅದರೊಳಗಡೆ ಹಾಕಿ ಹಿಂಗೆ ನೀಟಾಗಿ ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೇ ಒಂದು ಚೂರು ಸೊಪ್ಪು ಎಲ್ಲ ಹಾಕಿ ನೀಟಾಗಿ ರುಬ್ಬಬೇಕು.
ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು.
ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ರುಬ್ಬಬೇಕು. ಮಾಡ್ಕೊಂಡಿರೋ ಮಜ್ಜಿಗೆಗೆ ಇದೆಲ್ಲ ಸೊಪ್ಪೆಲ್ಲ ಹಾಕಬೇಕು. ಡೈರೆಕ್ಟ್ ಮಜ್ಜಿಗೆ ಒಳಗಡೆನೆ
ನೀನು ಹಾಕಿದ್ದ?
ಹಾಕಿದ್ದೆ ನಾನು. ವಿಡಿಯೋ ಮಾಡ್ಕೊಂಡಿದ್ನಾ? ಮಾಡ್ಕೊಂಡಿದ್ನೇನೋ. ಎಲ್ಲ ಪೂರ್ತಿ ಅದ್ರೊಳಗಡೆ ಹಾಕ್ಬೇಕು, ಮಜ್ಜಿಗೆ ಒಳಗಡೆ. ಸ್ವಲ್ಪ ರುಬ್ಕೋಬೇಕು. ಅಷ್ಟು ಅದು ಮಜ್ಜಿಗೆ ಒಳಗೆ ಹಾಕಿರ್ತೀವಲ್ಲ, ಅದೆಲ್ಲ ನೀಟಾಗಿ ಸೋರ್ಸ್ಕೋಬೇಕು. ಹಿಂಗೆ ಮಜ್ಜಿಗೆ ಮಾತ್ರ ಸಪ್ರೇಟ್ ಮಾಡ್ಕೋಬೇಕು. ಅಮ್ಮ, ಆದರೆ ಅದು ಮಜ್ಜಿಗೆ ಥರ ಇಲ್ಲ, ಮೊಸರು ಥರ ಐತೆ.
ಅದೇ ಹೂವು ನೊರೆ ಬಂದಿರೋದು ಹಂಗೆ.
ನೀನು ಗಟ್ಟಿಗೆ ಮಾಡಿದ್ಯಾನು.
ಹ್ಞೂ.
ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡು.
ಅದಿನ್ನ ಈಗ ಇದೆಲ್ಲ ಹಾಕಿದ್ರೆ ತೆಳ್ಳಗೆ ಆಯ್ತಿತ್ತ.
ನೀಟಾಗಿ ಕೈಯಲ್ಲೇ ಸೋರ್ಸ್ಕೊಬಿಡಿ, ಸೌಟಲ್ಲಿ ಏನು ಸೋರಿಸ್ಬಿಡಿ.
ಯಾಕೆ?
ನೋಡಿ, ಇವಾಗ ಕೈಯಲ್ಲಿ ಸೋರಿಸ್ತಾರೆ. ಇದು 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 ಹಳ್ಳಿ ಸ್ಟೈಲ್.
ಮಜ್ಜಿಗೆ ಸೊಪ್ಪಿನ ಹೆಸರು.
ಸ್ವಲ್ಪ ಜೋರಾಗಿ ಹೇಳು, ನಮ್ಮ ಆಡಿಯನ್ಸಿಗೆ ಕೇಳಿಸ್ಬೇಕು. ಮಜ್ಜಿಗೆ ಸೊಪ್ಪಿನ ಹೆಸರು.
ನೀನು ನಂದು ವೀಡಿಯೋ ಮಾಡಬೇಡ ಅಂತ ಹೇಳಿ.
ನಿನ್ನ ಮುಖನೇ ತೋರಿಸ್ತಿಲ್ಲ ನಾನು.
ರುಬ್ಬಿರೋ ಮಿಶ್ರಣ.
ಹುರ್ದಿರೋ ಮಿಶ್ರಣವನ್ನು, ಆ ರುಬ್ಬಿರೋ ಮಿಶ್ರಣವನ್ನು ಅದರೊಳಗಡೆ ಹಾಕಿ ತಪ್ಪಲೆ ಒಳಗೆ.
ರುಬ್ಬಿರೋದು.
ಗೈಸ್, ನನಗೆ ಹೇಳಕ್ಕೆ ಬರಲ್ಲ, ಅದಕ್ಕೆ ಕ್ಷಮಿಸಿ.
ಹ್ಞೂ. ಇನ್ನೇನಕ್ಕೆ ಯೂಟ್ಯೂಬ್ ಬೇರೆ ಮಾಡಿಸ್ತಿದ್ಯ?
ನೀಟಾಗಿ ಅದರೊಳಗಡೆ ಎಲ್ಲ ಇದು ರುಬ್ಬಿರೋದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಮಜ್ಜಿಗೆಗೆ ಅದರೊಳಗಡೆ ಹಾಕೊಂಡ್ರೆ ಸಾಂಬಾರು ರೆಡಿ. ಇದನ್ನು ಕುದ್ಸಂಗಿಲ್ಲ, ಕಾಯ್ಸಂಗಿಲ್ಲ, ಒಡ್ಕೊಂಬಿಡುತ್ತೆ.
ಇದಾಗಿತ್ತು ಇವತ್ತಿನ video. Thank you so much for watching. See you later.